Hi, welcome back to Nikki Santu vlogs. ಹತ್ಲಿಕ್ಕೆ ಆಗ್ತಾ ಇಲ್ಲ, ಮಾತಾಡ್ತಾ ಬರ್ತಿದ್ದೀನಲ್ಲ. ನನ್ನ ಹಸ್ಬೆಂಡ್ ನೋಡಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ನಿಲ್ಲು, ಏ ನಿಲ್ಲು. ನಮಗೆ ಸಿಗತ್ತಾ ಸಿಗಲ್ಲ ಅಂತನೂ ಗೊತ್ತಿಲ್ಲ, ಹುಡ್ಕೋಣ. ಸಿಕ್ಕಿದ್ರಂತೂ ಏನು ಮಾಡ್ತೀಯ ಸಂತು ಸಿಕ್ಕಿದ್ರೆ? ಹಾಂ. ಈಗ ಎಷ್ಟು ಕಷ್ಟ ಇದೆ ಹತ್ತೋಗ್ಲಿಕ್ಕೆ, ಕಷ್ಟ ಇದೆ, ಉಸಿರು ಬರ್ತಾ ಉಂಟು. ಇಲ್ಲಿ ನೋಡಿ, ಇಲ್ಲೊಂದು ದೇವ್ರ ಮನೆ ಇದೆ, ಕಲ್ಲೆಲ್ಲ ಇಟ್ಟಿದ್ದಾರೆ. ಕಾಣಿಸ್ತಾ ಇದೆಯಾ? ಕಾಣಿಸ್ತಾ. ಇದು ಯಾವ ದೇವ್ರ ಮನೆ ಸಂತ? ಆ, ಜಟಕೇಶ್ವರ. ಇದು ಯಾವುದು? ಹೌದಾ? ಪೂಜೆ ಮಾಡ್ತಾರಾ? ನಾನಿಲ್ಲೆಲ್ಲ ತುಂಬ ಟೈಮ್ ಬಂದಿದ್ದೆ, ಬಟ್ ಇವಾಗ ಸ್ವಲ್ಪ ಮರ್ತೋದಂಗಾಗಿದೆ. ಏ ದೇವ್ರೆ, ಹತ್ಲಿಕ್ಕಾಗಲ್ವೋ?
ಒಂದೇ ವರ್ಷ ಆಯ್ತು, ತುಂಬ ಟೈಮ್ ಹೆಂಗೆ ಬಂದೆ?
ಅಯ್ಯೋ, ಡೈಲಿ ಬರ್ತಿದ್ದೆ ಅಲ್ಲ ನಿನ್ನ ಜೊತೆ. ಇಲ್ಲಿ ಒಳಗಡೆ ಹೋಗೋದಂಗೆ ಇದೆಯಾ? ಅಯ್ಯೋ, ಎಲ್ಲ ಸೈಡ್ ಗಿಡಗಳು ಬಂದಿದೆ ಅಲ್ಲ, ಕತ್ತಿ ಆದ್ರೂ ತಗೊಬರ್ಬೇಕಿತ್ತು. ನನಗೆ ಬಿಟ್ಟಾಕ ಹೋಗ್ತಾ ಇದ್ದಾನೆ. ಇವು ಮುಳ್ಳುಗಳೆಲ್ಲ ಇದೆ, ಹಿಂಗೆ ಹೆಂಗೋ ಹೋಗ್ಬೇಕು. ಅಲ್ಲಿ ನೋಡಿ ಹೇಗೆಲ್ಲ ಹೋಗ್ಬೇಕಂತ ಹೇಳ್ಬಿಟ್ಟು. ಅಯ್ಯೋ, ಏ ಸಂತು, ನಿಂತ್ಕೋ. ಇಲ್ಲಿ ನೋಡಿ ಮುಳ್ಳುಗಳು ಎಷ್ಟು ಇದೆ ಅಂತ. ಆ ಹಾ, ತಾಕ್ಸ್ಕೊಂಡೆ. ಆ ಹಾ, ಬಂದಿದ್ದೀವಿ, ಬಟ್ ಏನೂ ಸಿಗ್ತಿಲ್ಲ. ಮಶ್ರೂಮ್ ನಾವು ತಿಂದು ಎಷ್ಟು ಇಯರ್ ಆಯಿತು? ಒನ್ ಇಯರ್ ಆಯ್ತಾ? ಒನ್ ಇಯರ್ ಅಲ್ಲಿ 2 ಇಯರ್ ಆಗ್ತಾ ಬಂತು. ಈ ಸಲನೂ ಸಿಕ್ಕಿಲ್ಲ ಅಂದರೆ. ಇಲ್ಲಿಲ್ಲಲ್ಲ, ಹುತ್ತಾನೆ ಇಲ್ಲ. ಎಲ್ಲಿ ಹೋಗೋಣ? ನನ್ನ ಹತ್ರ ಆಗಲ್ಲ ಅಲ್ಲಿ ಬರ್ಲಿಕ್ಕೆ. ಹೆಂಗೆ? ಅಲ್ಲ, ನಾವೀಗ ಮತ್ತೆ ಎಷ್ಟು ದೂರ ಹೋಗ್ತೀವಿ? ಹಾ.
ದೂರ, ತುಂಬ ದೂರ ಹೋಗುವ ಬಾರ, ತುಂಬ ದೂರ.
ಓ ನೈಸ್.
ಇದು ಒಂಥರ ಹೂವಿನ ಗಿಡದ ಥರ ಇದೆ ಅಲ್ಲ, ನಮ್ಮನೇಲಿ ಇತ್ತಲ್ಲ ಅಲ್ವಾ? ನೋಡಿಲ್ಲ ನೀನು. ಎಲ್ಲಿ ನೋಡಿದ್ರು ಕಾಡೆ ಕಾಣಿಸ್ತುಂಟು. ಅಯ್ಯಪ್ಪ, ಆ್ಯಕ್ಚುಲಿ ನಾವು ಇನ್ನೂ ಸ್ವಲ್ಪ ಬೇಗ ಬರಬೇಕಿತ್ತು. ಈಗ ಟೈಮ್ ಎಷ್ಟಾಯ್ತು ಹೇಳು?
ಆಯ್ತಾಯ್ತು.
ಹಾಂ, 10:10 ಆಯಿತು. ಇಷ್ಟು ಬೆಳಿಗ್ಗೆ ಎಲ್ಲ ಯಾರಾದರೂ ಇಡ್ತಾರಾ? ಬೆಳಿಗ್ಗೆ ಬೇಗ ಬರಬೇಕು, 6 o'clock, 5 o'clock. ಇವನೊಳ್ಳೆ ಹಂದಿ ಥರ ಹೋಗ್ತಿದ್ದಾನೆ, ನಂಗೆ ಹೋಗ್ಬೇಕಲ್ಲ. ನಮ್ಗೆ ಅಣಬೆ ಸಿಗ್ತಾ ಇಲ್ಲ. ಇವಾಗೇನು ಹಾಗೆ ಖಾಲಿ ಕೈಯಲ್ಲಿ ಹೋಗುದಾ?
ನಾವು ನೋಡುವ.
ಇನ್ನೂ ಎಷ್ಟು ಮೇಲೆ? ಅಯ್ಯಪ್ಪ, ಇದೆಲ್ಲ ಈ ಮುಳ್ಳಲ್ಲಿ ಎಲ್ಲಿ?
ಅಲ್ಲಲ್ಲೇ ಯಾರೋ ಬಂದಿದ್ದಾರೆ.
ಅಲ್ಲಿ ಅಲ್ಲ ಆಗಿತ್ತಂತ. ಏ ಹೌದಲ್ಲ. ಆ್ಯಕ್ಚುಲಿ ನಾವು ಒಂದು ಒಳ್ಳೆ ಕೆಲಸ ಮಾಡಿದ್ದೇನೆ ಹೇಳು, ಒಂದು ಕವರ್ ಹಿಡ್ಕೊ ಬಂದಿಲ್ಲಲ್ಲ, ನಮಗೆ ಗೊತ್ತುಂಟು ಸಿಗಲ್ಲ ಅಂತ ಹೇಳ್ಬಿಟ್ಟು ಹಂಗಾಯ್ತು.
ಒಂದು ಗುಹೆ ತೋರಿಸ್ತೆ, ಹೋಗೋಣ.
ಎಲ್ಲಿ?
ಇನ್ಸ್ಟಾಗ್ರಾಮ್ ಇದ್ರ ತೋರಿಸ್ತೆ, ಯೂಟ್ಯೂಬ್.
ಹಾಂ ಹೌದು, ನಾನು ಮಾಡ್ತಾ ಇದ್ದೀನಲ್ಲ.
ಹಿಂಗೆ ಹೋಗ್ಕೋಬೇಕಾಗ್ತದೆ.
ಹ್ಞೂ, ಹೋಗೋಣ. ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು.
ಮರ ಎಲ್ಲ ಸಿಕ್ಕಾಪಟ್ಟೆ ಬಿದ್ದಿದೆ.
ಎಲ್ಲಿ ಮತ್ತೆ ಗಾಳಿ ಅಂತ. ನಮ್ಗೆ ಇವಾಗ ಒಂದು ಚಿಕ್ಕ ಗುಹೆ ತೋರಿಸ್ತೆ ಅಂತ ಹೇಳಿದ್ರು. ನಾನಿನ್ನೂ ಬಂದಿರಲಿಲ್ಲ ಇಲ್ಲಿ. ನೋಡೋಣ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಅದ್ರಲ್ಲಿ ಏನಾದರೂ ಇರ್ಬೋದಾ?
ನೋಡುವ.
ಹಂದಿ ಏನಾದರೂ ಇರತ್ತಾ?
Try.
Okay. ಯಪ್ಪ, ಇದು ಬಿದ್ದರೆ ಸೀದಾ ಕೆಳಗಡೆನೇನು ಮತ್ತೆ ನಾವು. ಹಾ, ಓ ಗಾಡ್, ಇಲ್ಲಿ ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಬಿದ್ರಷ್ಟೇ ಕಾಲಿಗೆಲ್ಲ ಇದಾಗಿದೆ ಅಲ್ಲ. ಇದೇನಾ? ನಾವು ಒಳಗಡೆ ಹೋಗ್ಬೋದಂತ ಅನ್ಕೊಂಡೆ. ಅಯ್ಯೋ ಆಗ್ತಿಲ್ವು. ಎಲ್ಲಿಂದ ಹತ್ತುದು? ಬಿಟ್ಟೋಗ್ಬೇಡ. ಎಲ್ಲಿ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಏನಾದರೂ ಇರ್ಬೋದು. ಓ ಗಾಡ್, ಯಾವ ಅಲ್ಲ, ಎಷ್ಟು ದೊಡ್ಡ ಇದೆ ಅಲ್ಲ. ಸಂತು, ಸಂತು ಎಲ್ಲೋದೆ? ಓ ಗಾಡ್, ಮುಳ್ಳು ಮುಳ್ತಾಗ್ತು. ಎಲ್ಲಿದೆಯಾ? ಯಪ್ಪ, ಅಲ್ಲೆಲ್ಲ ಬೇಡವೋ, ಭಯ ಆಗ್ತಿದೆ ನನಗೆ. ಆ ಏ ಸಂತು, ಇವನೇನು ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ತಿದ್ದಾನೇನಪ್ಪ. ಗಾಡ್, ಯಾವ ಥರ ಇದೆ ನೋಡಿ. ನೀನು ಇಲ್ಲಿ ಧ್ಯಾನ ಮಾಡ್ಲಿಕ್ಕೆ ಯಾಕೆ ಕೂತ್ಕೋ, ನಾನು ಒಂದು ಫೋಟೋ ತೆಗಿತೀನಿ.
ಯಪ್ಪ, ಮತ್ತೆ ಆ ಸೈಡ್ ಇಲ್ವಾ?
ಆ ಕಡೆನೂ ಉಂಟು ದೊಡ್ಡ ದೊಡ್ಡ ಬಾ.
ಮೇಲೆ ಹೆಂಗೋ ಬಂದ್ಬಿಟ್ಟೆ ನಾನಿವಾಗ. ಈಗ ಕೆಳಗಡೆ ಇಳಿಯೋದು ಒಂದು ದೊಡ್ಡ ಟಾಸ್ಕ್ ಥರ ಆಗಿದೆ. ಯಪ್ಪ, ಇಳಿಯೋಕ್ಕಾಗ್ತಿಲ್ಲ. ಅವನು ಹೆಂಗೋ ಇಳಿದು ಹೋಗ್ತಿದ್ದಾನೆ. ನೀನೇನೇ ಎಕ್ಸ್ಪ್ರೆಷನ್ ಕೊಟ್ಟರು ಬರತ್ತೇನೋ. ಹೋಗು. ಆ. ಏಸಂತೂ ಮುಳ್ಳೆಲ್ಲ ತಾಕ್ತಲ್ಲ. ಎಲ್ಲೋದೆ? ನಾನು ಇಲ್ಲೇ ಇರ್ಲಾ? ಬರ್ಬೇಕಾ? ಇಲ್ಲಿ ಕೆಳಗಡೆಯಿಂದ ಹೋಗ್ಲಿಕ್ಕೆ ಕಷ್ಟ ಅಲ್ಲ. ಅಯ್ಯಪ್ಪ, ನೋಡಿ ಈ ಮರ ಎಷ್ಟು ಚೆನ್ನಾಗಿದೆ ಅಲ್ಲ. ಇಲ್ಲೆಲ್ಲ ಕೂತ್ಕೊಂಡು ಆಟ ಆಡ್ಬೋದು, ಚೆನ್ನಾಗಿದೆ. ಬಟ್ ಈ ಥರ ಇದಾಗೈತೆ. ಸಿಕ್ಕಾಪಟ್ಟೆ ಮಳೆ ಆಗಿತ್ತು, ಇವತ್ತು ಸ್ವಲ್ಪ ಬಿಸಿಲಿದೆ. ಅದಕ್ಕೋಸ್ಕರ ಮಶ್ರೂಮ್ ಆಗಿದೆಯಂತ ನೋಡೋಣ ಅಂತ ಬಂದ್ವಿ. ಬಟ್ ಬೇರೆಯವರೆಲ್ಲ ಬಂದ್ಬಿಟ್ಟು ಕಿತ್ಕೊಂಡು ಹೋಗಿದ್ದಾರೆ. ಇರೋ ಸೈಡ್ ನೋಡಿದ್ವಿ, ಬಟ್ ಇಲ್ಲ.
ನೋಡಿ, ಇಲ್ಲಿ ಯಾರೋ ಬಿಡಾರ ಇಟ್ಟಾಗಿದೆ.
ಹಾಂ, ಅದೇ ನೋಡಬಾರ್ದಂತ ಇರ್ಬೇಕಲ್ವಾ?
ನಾಳೆ ಬೀಜ
ಹಾ, ಇರುವೆ ಎಲ್ಲ ಕಚ್ತಿದೆ.
ಇದೆ ಇಲ್ಲಿ ಇದಾಗೋಗಿದೆ.
ಇಲ್ಲೋಡು, ವಾವ್, ಆ್ಯಕ್ಚುಲಿ ಇಲ್ಲಾಗಿತ್ತು,
ಇದೆ.
ಅರಳು ಬಿಟ್ಟಿದೆ ನೋಡಿ ನೋಡಿ. ಇಲ್ಲೊಂದು ಆಗ್ತಾ ಇದೆಯಾ ಅಥವಾ ಆಗಿದ್ದ?
ಅದು ಸಂಜೆ ಆಗ್ತದೆ.
ಯಾವ್ದಿದ? ನಾವು ಸಂಜೆ ಬಂದ್ರೆ ಸಿಗ್ಬೋದಾ?
ಕಿತ್ತಾಕ ಇದು ಒಳ್ಳೇದೇ ಇದು.
ಇಲ್ಲೋಡು, ಸಿಕ್ಕಾಪಟ್ಟೆ ಕಿತ್ತಿದಾರಲ್ಲ ಅಲ್ಲಿ.
ಇದೆ ಇದೆ ಇದೆ. ಹೌದು.
ನಾವು ಲಾಸ್ಟ್ ಟೈಮ್ ಕೂಡ ಇಲ್ಲಿ ಬಂದಿದ್ವಿ, ಆವಾಗ್ಲೂ ಕಿತ್ಕೊಂಡು ಹೋಗಿದ್ರಲ್ಲ
ಇಲ್ಲೆಲ್ಲ ಚಪ್ಪಲ್ ಹಾಕೊಂಡ್ ಮುಂದೆ ಹೋಗ್ಬೇಡ, ಹೋಗ್ಬೇಡ.
ಅಲ್ವಾ?
ಓ.
ಸರ್ಚ್ ಮಾಡ್ತಾ ಇದ್ದಾನೆ. ಒಂದು 50 ಆಗಿತ್ತೇನೋ ಅಣಬೆ, ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ನಮಗೆ ಸಿಕ್ಕಿದ್ದು ಈ ದಂಟು ಮಾತ್ರ
ಸರಿ ಮಾಡ. ಬಾ ನೋಡು ನೆಕ್ಸ್ಟ್ ಟೈಮ್.
ಅಷ್ಟೇ. ಇಲ್ಲಿ ನೋಡಿ, ನಾವು ಯಾರಿಗೂ ಕಾಣಿಸ್ಬಾರ್ದು ಅಂತ ಹೇಳ್ಬಿಟ್ಟು ಈ ಗಿಡ ಎಲ್ಲ ಕೊಡ್ದ್ಬಿಟ್ಟು ಹಾಕಿದ್ದಾರೆ. ಏನು ಬ್ರಿಲಿಯಂಟ್ ಇರಬೇಡ. ನಾವು ಇಲ್ಲೇ ಇದ್ರೂ ಕೂಡ ನೋಡ್ಲಿಕ್ಕೆ ಬರಲಿಲ್ಲ ಅಲ್ವಾ? ಈ ಸಲ ಇದು ಒಂದು ನಿನಗರ್ಧ ನನಗರ್ಧ ಆಯ್ತಾ ಸಂತು?
ಹೌದು.
ಇದುಂಟು ಮಶ್ರೂಮ್ ತಿಂದ್ವಿ ಅಂತ ಹೇಳ್ಬಿಟ್ಟು. ಆ ಯಾರದು? ಅಲ್ಲೋಡಿ, ಇಷ್ಟೊತ್ತಲ್ಲಿ ಅಲ್ಲಿ ಒಬ್ರಿದ್ದಾರೆ, ಕಾಣಿಸ್ತಿಲ್ವೋ ಇದ್ರಲ್ಲಿ? ಏನು ಗಿಡ ತಗೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಇವಾಗ ಇಳಿದೋಗ್ಬೇಕಲ್ಲ, ಎಷ್ಟು ಕಷ್ಟ ಇದೆ ಅಂತ ಹೇಳ್ಬಿಟ್ಟು. ಇನ್ನ ಇಲ್ಲಿಂದ ಹಿಂಗೆ ಬಿದ್ದರೆ ಸಾಕು, ಡೈರೆಕ್ಟ್ ಕೆಳಗಡೆ ಹೋಗಿರ್ತೀನಿ ಅಲ್ವಾ? ಅವನಿಗೆ ಫುಲ್ ಎಕ್ಸ್ಪೀರಿಯನ್ಸ್ ಇದೆ, ಆರಾಮ್ ನಡ್ಕೊಂಡು ಹೋಗ್ತಿದ್ದಾನೆ. ನಾನು ಇಲ್ಲಿ ಹೆಂಗೆ ಹೋಗುದು ಅಂತ ಹೇಳ್ಬಿಟ್ಟು ದಾರಿ ಹುಡುಕ್ಬೇಕು. ಅಪ್ಪ, ಎಷ್ಟು ಕಷ್ಟ. ಏ ನಿಂತ್ಕೋ ಒಂದು ನಿಮಿಷ ಸಂತು.
ಗೇರ್ ಬೀಜ ಎಲ್ಲ ಸಿಕ್ಕಾಪಟ್ಟೆ ಬಿದ್ದಿದೆ ಅಲ್ಲ? ಹಾ, ಅದು ಮೊಳಕೆ ಬರಲ್ವಾ? ಬಂದು ಹೋಗಿತ್ತು ಅಂತ ಚೆನ್ನಾಗಿರ್ತಿತ್ತು ತಿನ್ಲಿಕ್ಕೆ. ಈ ಡೌನ್ ಎಲ್ಲ ಇಳಿಲಿಕ್ಕೆ ಆಗಲ್ಲಪ್ಪ. ನಾವು ಇವಾಗ ಎಲ್ಲಿ ಬಂದ್ವಿ? ಮನೆ ಹತ್ರ ಬಂದ್ವಾ? ಅಪ್ಪ, ಇದೆಲ್ಲ ಜಸ್ಟ್ ಹಿಡ್ಕೊಂಡಿದೆ, ತಲೆ ಮೇಲೆ ಬಿದ್ಬಿಟ್ರೆ. ಇದು ಹಿಂಗೆ ಹೋಗುದಾ? ಇಲ್ಲಿ ಎಲ್ಲಿ ಇಳಿಲಿಕ್ಕಾಗತ್ತೆ? ಓ, ಇದು ಕೆರೆ ಹತ್ರ ಬಂದ್ರಾ? ಕರೆಕ್ಟ್. ಇಲ್ಲೊಂದು ತುಂಬಾ ದೊಡ್ಡದೊಂದು ಕೆರೆ ಇದೆ, ಅಲ್ಲಿ ಕಾಣಿಸ್ತಿದ್ಯಾ ನೋಡು, ಕಾಣಿಸುತ್ತೆ ಅಂತ. ದನ ಇಲ್ಲ ಯಪ್ಪ, ಇಲ್ಲಿಂದ ಬಿದ್ರಷ್ಟೇ ಮತ್ತೆ. ಇಲ್ಲೆಲ್ಲ ಆಗ್ಬೋದಿತ್ತಲ್ವಾ? ಬಟ್ ಏನು ಯೂಸ್ ಆಗಿಲ್ಲ ನಾವು ಮೇಲ್ಗಡೆ ಬಂದಿದ್ದಕ್ಕೆ. ಶಿ, ಅಯ್ಯೋ, ಇದು ಎಷ್ಟು ಈ ಮುಳ್ಳೆಲ್ಲ ಎಂತ ಶಾರ್ಪ್ ಇದೆನಾ? ಅಲ್ಲಿ ನೋಡಿ, ಅಲ್ಲೊಂದು ಕೆರೆ ಇದೆ, ಸಖತ್ತಾಗಿದೆ. ನಾನಿನ್ನೂ ಹೋಗಿಲ್ಲ ಅಲ್ಲಿ, ಚೆನ್ನಾಗಿದೆ ಅನ್ನೋದನ್ನು ಕೇಳಿದ್ದೀನಿ. ಇಷ್ಟೇ, ಇದಕ್ಕೂ ಮುಂದೆ ರೋಡ್ ಎಲ್ಲಿದೆ ಅನ್ನೋದು ಗೊತ್ತಿಲ್ಲ. ಅಲ್ಲೊಂದು ಹುತ್ತ ಇತ್ತಲ್ಲ, ಅಲ್ಲಿ ನೋಡ್ಬೋದಿತ್ತಲ್ವಾ? ಹಾ, ಎಲ್ಲಿದೆ? ಇಲ್ಲೇ ಆಗ್ಬೋದಾ? ಹೆಂಗೆ ಹೋಗುದು? ಹೋಗು. ನೋಡಿ, ಈ ಥರ ಚಿಕ್ಕ ಚಿಕ್ಕದ ಅಣಬೆ ಆಗಿದೆ, ಬಟ್ ಇದು ತಿನ್ನೋ ಅಣಬೆ ಅಲ್ಲ, ಹೀಗೆ ನಾರ್ಮಲ್ ಆಗಿ ಎದ್ದೇಳತ್ತಲ್ಲ ಅದು. ಏನಾಯ್ತು? ನೀ ಅಲ್ಲ ಅಂದ್ಮೇಲೆ ನಾ ಹೇಳ್ದೆ ಅಂತನಾ? ಆ ಏನಾಗು? ಹ್ಮ್ ಹ್ಮ್ ಅರೆ, ಇದು ಗಟ್ಟಿ. ಇಲ್ಲಿ ನಮ್ಗೆ ಏನೂ ಸಿಕ್ಕಿಲ್ಲ, ಇದು ಒಂದು ಬಿಟ್ಟರೆ. ಸುಮ್ಮನೆ ಬಂದು ವೇಸ್ಟ್ ಆಯ್ತು ಅಷ್ಟೇ, ಸುಸ್ತಾಯಿತು ಫುಲ್. ಇಲ್ಲಿ ನಡಿಲಿಕ್ಕೆಲ್ಲ ತುಂಬ ಕಷ್ಟ ಇದೆ. ಮಳೆ ಒಂದಿಲ್ಲ, ಓಕೆ, ಚೆನ್ನಾಗಿ ಅನ್ನಿಸ್ತು. ಹೋಗಿ ಬಂದು ಒಂದು ವಾಕ್ ಆದಂಗೆ ಆಯ್ತು.
ಇಲ್ಲಿ ನೋಡಿ, ಇಲ್ಲೊಂದು ಕೆರೆ ಇದೆ ಅಂತ ಹೇಳ್ತಾ ಇದ್ದೆ ಅಲ್ವಾ, ಇದೇನೆ. ಹಾ, ಎಲ್ಲಿ ನಂದಿದೆಯಾ? ತುಂಬಾ ಮಳೆಗೆಲ್ಲ ಫುಲ್ ಇದಾಗ್ಬಿಟ್ಟಿದೆ ಅಂತೆ. ತಲೆಗೆ ಸ್ವಲ್ಪ ಆಯಿಲ್ ಹಾಕೊಂಡಿದ್ದೆ, ಸ್ವಲ್ಪ ನಿನ್ನೆ ತಲೆನೋವು ಸ್ಟಾರ್ಟ್ ಆಗ್ಬಿಟ್ಟಿತ್ತು. ನೋಡಿ ಎಷ್ಟು ಚೆನ್ನಾಗಿ ನೀರು ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು. ಕಾಣಿಸ್ತಾ ಇಲ್ಲ? ಹೌದು, ಕಾಣಿಸಲ್ಲ ಇಲ್ಲಿಂದ ಬಿಡು, ಇರ್ಲಿ. ಅಲ್ಲೆಲ್ಲ ಹೋದ್ರೆ ಜಾರತ್ತೇನಲ್ಲ? ಅಲ್ಲ, ಆ ಕಡೆ ಹೋಗ್ಬೋದಿತ್ತು ನಾವು. ನಾವು ಒಂದು ರೌಂಡ್ ಹಾಕಿ ಬಂದ್ವಿ ಅಲ್ಲ, ಈಗ ಆ ಕಡೆ ಹೋಗುದಾ?
ಇಲ್ಲ, ಹುಡ್ಕಾದೆ ಹುಡ್ಕೋಗು.
ಎಲ್ಲ ಹಂಗಿಂದಾನೆ ಹೋಗೋಣ.
ಹೀಗಿಂದ ಬದಿಯಿಂದ ಹೋಗು.
ಹತ್ರ ಗೊತ್ತಾಗ್ತಾ ಇಲ್ಲ ಎಲ್ಲಿದೆ ಗಿಡ ಅನ್ನೋದು, ನೆಟ್ಟವ್ರಿಗೆ ಮಾತ್ರ ಗೊತ್ತುಂಟು ಅಲ್ವಾ? ಸಂತು ಅಲ್ಲಿದ್ಯಾ?
ಹ್ಞೂ.
ನೋಡ್ತಾ ಇದೀಯಾ? ನಂಗೆ ಕಾಣಿಸ್ತಾ ಇಲ್ಲ ಅಲ್ಲ.
ಬರ್ತೀವಿ, ಅದು ನೋಡ್ತಾ ಇಲ್ಲ ನಾವು, ಹೋಗೋ.
ಅದನ್ನ ನೋಡಿಲ್ವಾ?
ಹ್ಞೂ.
ಇಲ್ಲಿ ಮೇಲೆ ಹತ್ಬೇಕು ಇವಾಗ, ನಮ್ಗೆ ಸಿಗಲ್ಲ ಬಿಡು. ನಂಗೆ ಹೋಪ್ಸ್ ಕಳ್ಕೊಂಡೆ. ನಿಧಾನ ನೋಡಿ ಬರ್ತೀಯಾ?
ಹಾಗೆ ಹೋಗೋದು.
ಹೆಂಗೆ ಹಂಗೆ ಹೋಗ್ಲಿಕ್ಕಾಗತ್ತಾ?
ಆಗ್ತದೆ.
ನೋಡಿ ಅಲ್ಲಿಂದ ಮೇಲೆ ಬಂದೆ, ಸುಸ್ತಾಗಿ ಬಿಡ್ತು. ಓ ಗಾಡ್, ಗೇರ್ ಬೀಜ ನೋಡಿ ಎಲ್ಲ ಎಷ್ಟೊಂದು ಬಿದ್ದಿದೆ ಅಂತ ಹೇಳ್ಬಿಟ್ಟು. ಬಟ್ ಮೊಳಕೆ ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು. ಎಲ್ಲ ಮೊಳಕೆ ಬಂದು ಹೋಗಿದೆ ಅಂತ ಅನ್ಸತ್ತೆ. ಇಲ್ಲಿ ನೋಡಿ, ಇಲ್ಲೊಂದು ಇದಿದೆ, ಅದೋ ಹಕ್ಕಿ ಕೂಗ್ತಾ ಇದೆ. ಮತ್ತೆ ಮೇಲೆ ಹೋಗ್ಬೇಕು.
ಸುಮಾರು.
ಹಾ, ಸಿಕ್ಕಾಪಟ್ಟೆ ಮರ ಬಿದ್ದಿದೆ. ಗಾಳಿ ಅಂತ ಕಡಿಮೆ ಬಂದಿತ್ತಾ? ಹಾ, ಅಲ್ಲ ಇಲ್ಲೆಲ್ಲ ಮನೆ ಇದ್ದದಾದ್ರೆ.
ನಂದು ಕರೆ 2 ಜನ ರಾಕ ಚೊಕ್ ಮಾಡುವ.
ಓ ಗಾಡ್, ಅಲ್ಲ ಸಿಕ್ಕಾಪಟ್ಟೆ ಬಿದ್ದಿದೆ ಅಲ್ಲ, ಇದೆಲ್ಲ ಬಿದ್ದದೆ ಅಲ್ಲ? ಅಯ್ಯಪ್ಪ, ನಾನು ಇತ್ತಲ್ಲೇ ಬೀಳ್ತಿದ್ದೆ ಈಗ.
ಇದೆ ರಾಶಿ ಲಾಂಗ್ ಆಯ್ತು ನಿಮಗೆ.
ಯಾವುದು ಹೀಗೋದ್ರಾ?
ಹ್ಞೂ, ಇಲ್ಲ, ಹ್ಞೂ, ವಿಡಿಯೋ.
ತುಂಬ ಕಷ್ಟಪಟ್ಟು ಹುಡುಕಿದ್ವಿ, ಆದರೆ ಏನೂ ಸಿಕ್ಕಿಲ್ಲ. ಶಾಪಲ್ಲಿ ಸಿಗತ್ತೆ, ತುಂಬ ಸಿಗತ್ತೆ. ಬಟ್ ಅದು ತಿಂದೋರಿಗೆ, ಇದು ತಿಂದೋರಿಗೆ ಅದು ಅಷ್ಟು ಟೇಸ್ಟಿ ಅನಿಸಲ್ಲ. ಯಾಕಂದರೆ ಅದು ಟೇಸ್ಟಾಗಿರಲ್ಲ. ಹೊರಗಡೆ ಇದನ್ನೇ ಕಿತ್ಕೊಂಡೋಗಿ ಹೊರಗಡೆ ಕೂಡ ಮಾರ್ತಾರೆ. ಅವ್ರದ್ದು ತುಂಬ ಅನಿಸಲ್ಲ.
ಅದು ಕೂಡ ಅಷ್ಟು ಟೇಸ್ಟ್ ಅಂತ ಅನ್ಸಲ್ಲ, ಯಾಕೆ ಅಂದರೆ ನಾವು ಕೈಯಾರೆ ಕೀಳ್ಬೇಕಂತ.
ಕೇಳುತ್ತೆ ತುಂಬ, ಅಂದರೆ ಒಂದು ಮನಸ್ಸಿಗೆ ತೃಪ್ತಿ ಇರುತ್ತೆ. ನಾವೇ ಕಿತ್ತು ನಾವೇ ತಿಂದರೆ ತುಂಬ ಖುಷಿ ಅನಿಸುತ್ತೆ. ಹೊರಗಡೆನೂ ಸಿಗತ್ತೆ. ಹೊರಗಡೆ ಒಂದು ವೇಳೆ ತೊಗೊಂಡ್ರೆ ಒಂದು ಪೀಸಿಗೆ 10 ರೂಪಾಯಿ ಅಂತ ಮಾರ್ತಾರೆ. ಈಗ ನಮ್ಮ ಕಡೆ ಎಲ್ಲ ಮಾರ್ತಾ ಇದ್ದಾರೆ, ತುಂಬ ಸಿಗ್ತಾ ಉಂಟು. ಒಂದು ಪೀಸಿಗೆ 10 ರೂಪಾಯಿ ಅಂತ ಮಾರ್ತಾರೆ. ಅದು ಮುಸ್ಲಿಮ್ಸಿಗೆ ತುಂಬ ಇಷ್ಟ ಅದು ಫುಡ್ಡು. ಅದಕ್ಕೋಸ್ಕರ ಇವರು ತುಂಬ ರೇಟ್ ಕೂಡ ಜಾಸ್ತಿ ಮಾಡ್ತಾರೆ. ಅವ್ರು ತಗೊಳ್ತಾರೆ ಅಂತ ಇವ್ರು ಎಷ್ಟೇ ಜಾಸ್ತಿ ಮಾಡ್ರು ಅವ್ರು ತಗೊಳ್ತಾ ಇರ್ತಾರೆ. ಅದಕ್ಕೆ ಇವರು ಜಾಸ್ತಿ ಮಾಡ್ತಾನೆ ಇರ್ತಾರೆ.
ಒಂದು ಎಷ್ಟಿರ್ಬೋದು ಅದಕ್ಕೆ?
ಯಾವ್ದು?
ಇದು ಶಾಪಲ್ಲೆಲ್ಲ ಇದನ್ನೇ ಕಿತ್ಕೊಂಡು ಹೋಗಿ ಸೇಲ್ ಮಾಡಿದ್ರೆ
10 ರೂಪಾಯಿ ಕೊಡ್ತಾರೆ, ಒಂದು ಪೀಸಿಗೆ 10 ರೂಪಾಯಿ.
ಅಲ್ಲ? ತುಂಬ ಕಾಸ್ಟ್ಲಿ ಇದೆ. ಬಟ್ ನಾವು ಬಂದದಕ್ಕೆ ವೇಸ್ಟ್ ಅನ್ನೋ ಥರನೇ ಆಯಿತು. ಯಾಕೆ ಅಂದರೆ ಬೇರೆಯವರೆಲ್ಲ ಬೇಗ ಬಂದುಬಿಟ್ಟೆಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಈ ಕಾಡಲ್ಲಿ ಅಪ್ಪ, ಇಲ್ಲಿ ಹೋಗಿ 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 ಮುಳ್ಳೆಲ್ಲ ಕೈಗೆಲ್ಲ ತಾಗ್ಬಿಟ್ಟಿದೆ. ಮೈ ಗಾಡ್, ಇಲ್ಲಿ ನೋಡಿ.
ಸಾಮರಿ ಬಂದು ಇದೆಲ್ಲ ನಾನೇ ಕಟ್ ಮಾಡಕ್ಕದು ಎಂಥದ್ದು ನನಗೆ ಗೊತ್ತು.
ಹಾ, ಮುಳ್ಳೆಲ್ಲ ಕರೆಕ್ಟ್ ಚುಚ್ಚಿಸ್ಕೋತಿದ್ದೀನ.
ಎಲ್ಲ ಹಿಂಗೆಲ್ಲ
ಹಾಂ
ಗಾಡಿ ಹೆಂಗೆ ಬರೋದು?
ಹೌದು,
Oh God, eyes on the 100 dog.
ನಾನಿಗೆ ಮುಳ್ಳು ಸಿಗ್ತಿದೆಲ್ಲ ಎಲ್ಲೋದ್ರೂ ಕೈಯೆಲ್ಲ ನೋಡು ಬ್ಲಡ್ ಬರ್ತಿದೆ.
ನಾನಿಗೆ ಅಲ್ಲ, ನನಗೆ ನನಗೆ ನನಗೆ
ಆ ಏನಾಯ್ತು ನನಗೆ?
ನಾನಿಗೆ.
ನನಗೆ ಅಂದಿದ್ದು ನಾನು. ಆಯ್ತು, ನೀನು ಅಲ್ಲಿ ಹೋಗಿ ಬರ್ತೀಯಾ? ನಾನಿಲ್ಲೇ ನಿಂತ್ಕೊಂಡಿರ್ತೀನಿ. ಹಿಂಗೆ ಅಲ್ಲ ಹೋಗುದು. ಈ ಮಶ್ರೂಮ್ನ ತಿಂದಿದ್ದೀರಾ ಈ ವರ್ಷ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಕಷ್ಟಪಟ್ಬಿಟ್ಟು ಹೋಗ್ತಾ ಇದ್ದೀವಿ, ಫುಲ್ ಶೆಕೆ ಆಗಿಬಿಟ್ಟಿದೆ. ನೋಡಿ ಎಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು. ಹಿಂಗೆ ಹೋಗ್ಬಿಟ್ರೆ ನಮ್ಮ ಮನೆಗೆ ಹೋಗಿ ಸೇರ್ಬೋದು ಇವಾಗ. ಹೋಗಿ ಬಂದೆ, ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ನಮಗೇನೂ ಸಿಕ್ಕಿಲ್ಲ. ಪ್ಲೀಸ್ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you, bye.